ಎಲ್ಲ ಕರಾವಳಿಯ ಜನರಿಗೂ ಕೂಡ ಕಾಡು ಮಾವಿನ ಹಣ್ಣಿನ ಒಂದು ವಿಶೇಷತೆ ಗೊತ್ತುಂಟು. ಎಂತ ಹೇಳಿದರೆ ತುಂಬ ಸಿಹಿಯೂ ಇರ್ತದೆ, ಹುಳಿಯೂ ಇರ್ತದೆ. ಒಂದು ಗಾಳಿ ಮಳೆ ಬಂದರೆ ಸಾಕು, ಎಲ್ಲರೂ ಕೂಡ ಮಾವಿನ ಹಣ್ಣಿನ ಮರದ ಕೆಳಗೆ ಬಟ್ಟೆ ಹಿಡ್ಕೊಂಡೇ ನಿಂತಿರ್ತಾರೆ. ಯಾಕಂದರೆ ಒಂದು ಮಳೆ ಬಂದರೆ ಅಷ್ಟು ಮಾವಿನ ಹಣ್ಣು ಬಿದ್ದಿರ್ತದೆ.
ಇವತ್ತಿನ ಸ್ಪೆಷಲ್ ನಾನು ಹೇಳಿದ್ದೇನೆ ನಿಮಗೆ, ಮಾವಿನ ಹಣ್ಣಿನ ಗಸಿ.
ಹ್ಮ್.
ಹಾಗೆ
ಎಲ್ಲರಿಗೂ ನಮಸ್ಕಾರ, Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತಿನ ವ್ಲಾಗಲ್ಲಿ ಯಾವತ್ತು ನಾನು ನನ್ನ ವ್ಲಾಗಲ್ಲಿ ನೀವು ಸಾಮಾನ್ಯವಾಗಿ ನೋಡ್ತಿರ್ಬೋದು, ಕಾಗೆಗಳ ರಾಶಿ, ಇಲ್ಲಾಂದರೆ ಹಕ್ಕಿಗಳ ರಾಶಿ, ನವಿಲು, ಅದೇ ರೀತಿ ಬೆಕ್ಕು, ನಾಯಿ ಅಂತ ಅದೇ ಇರ್ತದೆ. ಹಾಗೆ ಇವತ್ತು ದನವನ್ನು ತೋರಿಸ್ತಾ ಇದ್ದಾನೆ. ಈ ಹಸುಗಳನ್ನು ಯಾಕೆ ತೋರಿಸ್ತಾ ಇದ್ದಾನೆ ನೋಡಿ, ಗೇಟ್ ತೆಗೆದ್ರೆ ಸಾಕು ಒಳಗಡೆ ಬಂದಾಯಿತು. ಇದು ನಮ್ಮದಲ್ಲ, ಆದರೆ ಎಲ್ಲಿ ಡೈಲಿ ಇದಕ್ಕೆ ನಾವಿಲ್ಲಿ ಏನಾದರೂ ತಿಂಡಿ ತಿನಿಸುಗಳನ್ನು ಹಾಕ್ತಾ ಇರ್ತೇವೆ. ಅದೇ ರೀತಿ ನನ್ನ ಪತಿದೇವರು ನಮ್ಮ ತರಕಾರಿ ವೆಜಿಟೇಬಲ್ ಹೋಲ್ಸೇಲ್ ಅಂಗಡಿ ಇದೆ, ಹಾಗೆ ಅಲ್ಲಿಂದ ಏನಾದರೂ ವೆಜಿಟೇಬಲ್ಸ್ ಎಲ್ಲ ತರ್ತಾರೆ, ಅವುಗಳಿಗೋಸ್ಕರ ಬಾಳೆಹಣ್ಣು ತಗೊಂಡು ಬರ್ತಾರೆ. ಹಾಗೆ ನನ್ನ ಮಗ ಕೂಡ ಇಲ್ಲಿ ಅದಕ್ಕೆ ಡೈಲಿ ಮಗ ಮಗಳು ಇಬ್ಬರು ಕೂಡ ತಿಂಡಿ ಹೀಗೆ ಕೊಡ್ತಾ ಇರ್ತಾರೆ. ಅದಕ್ಕೋಸ್ಕರ ಅವರು ಅವರ ಟೈಮ್ ಅಂದರೆ ಟೈಮ್ ಮಾತ್ರ ಎಂಟೂವರೆ ಎಂಟು ಮುಕ್ಕಾಲಕ್ಕೆ ಹಾಜರಿರ್ತಾರೆ. ಹಾಗೆ ಅವರಿಗೆ ಇಲ್ಲಿ ತಿಂಡಿ ಎಲ್ಲ ಕೊಡ್ತಾ ಇದ್ದಾನೆ ನನ್ನ ಮಗ, ಬಾಳೆಹಣ್ಣನ್ನು ಕೊಡ್ತಾ ಇದ್ದಾನೆ. ಒಂದು ಕರುವಿಗೆ ಪಾಪ ಸಿಗಲಿಲ್ಲ, ಅವನಿಗೆ ಟೆನ್ಷನ್ ಆಯಿತು. ಅದು ದೊಡ್ಡ ದನ, ಅದಕ್ಕೆ ತಿನ್ನಲಿಕ್ಕೆ ಬಿಡಲಿಲ್ಲ ಪಾಪ. ಈ ರೀತಿ ನಮ್ಮ ಡೈಲಿ ರೊಟೀನ್ ಆಗಿರ್ತದೆ ನೋಡಿ. ಇವಾಗ ಇಲ್ಲಿ ನನ್ನ ಹಸ್ಬೆಂಡ್ ಅಂಗಡಿಯಿಂದ ನೇಂದ್ರ ಬಾಳೆಹಣ್ಣು, ಅದೇ ರೀತಿ ಅಳಸಂಡೆ ಎಲ್ಲ ಇತ್ತು ಸ್ವಲ್ಪ ಅಂತೇಳಿ ತಂದರು. ಮತ್ತು ಅಕ್ಕಚ್ಚಿಯನ್ನು ಕೂಡ ನಾವು ಇಡ್ತೇವೆ. ಹಾಗೆ ಇದನ್ನೆಲ್ಲವನ್ನು ಕೂಡ ತಿಂತಾ ಇದ್ದಾವೆ ಇಲ್ಲಿ. ಮುಂಚೆ ಎಲ್ಲ ಎರಡು ದೊಡ್ಡ ಹಸು ಮಾತ್ರ ಬರ್ತಿತ್ತು, ಇವಾಗ ಕರು ಹಾಕಿದಲ್ಲ, ಹಾಗೆ ಕರುಗಳನ್ನು ಕೂಡ ಡೈಲಿ ಕರ್ಕೊಂಡು ಬರೋದು ಆಯಿತಾ. ಮಗಳು ಇಲ್ಲಿ ಅದಕ್ಕೆ ಕೊಟ್ಟೆ ಕಡುಬು ಇದನ್ನು ತಿನ್ನಿಸ್ತಾ ಇದ್ದಾಳೆ. ಹೋಟ್ಲಿಗಂತ ನಾವು ಮಾಡ್ತೇವೆ ಅದನ್ನು ಇಲ್ಲಿ. ನಾವು ಮರುದಿನ ಕೆಲವೊಮ್ಮೆ ಉಳಿದ್ರೆ ನಮಗೆ ಹೋಟ್ಲಲ್ಲಿ ಎಲ್ಲರಿಗೂ ಕೂಡ, ಕೆಲಸದವರಿಗೆ ನಮಗೆ ಎಲ್ಲರಿಗೂ ಕೂಡ ಒಂದು ಬ್ರೇಕ್ಫಾಸ್ಟ್ ಆಗುತ್ತಲ್ವ. ಅದೇ ರೀತಿ ಹಸುಗಳು ಬಂದರೆ ಅದಕ್ಕೆ ನಾವು ಈ ರೀತಿ ಕೊಡ್ತೇವೆ. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಅಂತ ಅಂತ ಹೇಳಿದರೆ ಮಾವಿನ ಹಣ್ಣಿನ ಒಂದು ಖಾರವಾದ ಗಸಿಯನ್ನು ಮಾಡ್ತಾ ಇದ್ದೇವೆ. ಈ ಗಸಿ ತುಂಬ ಟ್ರೆಡಿಷನಲ್ ಆದಂಥ ರೆಸಿಪಿ. ನಮ್ಮ ಹಿರಿಯರು, ನಮ್ಮ ಅಜ್ಜಿ ಇವರೆಲ್ಲ ಮಾಡ್ತಿದ್ರು, ಹಾಗೆ ನನ್ನಮ್ಮ ಕೂಡ ಮಾಡ್ತಿದ್ರು. ಹಾಗೆ ಆ ರೆಸಿಪಿಯನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಓಕೆ, ವಿಡಿಯೋ ನೋಡಬೇಕಾದ್ರೆ ಖಂಡಿತವಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಅದೇ ರೀತಿ ಫಸ್ಟ್ ಟೈಮ್ Kinis Vasari YouTube ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ವೈಟ್ ರೈಸು ಆಗುತ್ತೆ, ಬಾಯ್ಲ್ಡ್ ರೈಸು ಆಗುತ್ತೆ. ಈ ರೀತಿಯ ಒಂದು ಮಾವಿನ ಹಣ್ಣಿನ ಒಂದು ಗಸಿ ಇರಬೇಕು. ಆಹಾ, ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಸ್ವರ್ಗಕ್ಕೆ ನಿಜವಾಗ್ಲೂ ಮೂರೇ ಗೆಣ ಅಷ್ಟೇ ಸಖತ್ತಾಗಿರುವಂಥ ಒಂದು ಮಾವಿನ ಹಣ್ಣಿನ ಗಸಿಯೊಂದಿಗೆ ಇವತ್ತಿನ ರೆಸಿಪಿಯನ್ನು ಶುರು ಮಾಡ್ತಾ ಇದ್ದೇನೆ. ಬನ್ನಿ ವಿಡಿಯೋ ಶುರು ಮಾಡೋಣ.
ಹಾ.
ವೀಕ್ಷಕರೇ ಎಲ್ರಿಗೂ ನಮಸ್ಕಾರ.
ಹಾ.
ಇವತ್ತಿನ ಸ್ಪೆಷಲ್ ನಾನು ಹೇಳಿದ್ದೇನೆ ನಿಮಗೆ, ಮಾವಿನ ಹಣ್ಣಿನ ಗಸಿ. ಮಸಾಲೆಗೆ ನಾವು ಉದ್ದಿನಬೇಳೆ ಹುರಿದು ಹಾಕಬೇಕು ಕೆಂಪಗೆ ಮಾಡಿ, ಮತ್ತು ಮಸಾಲೆ ಮಾಡೋದು ಒಣಮೆಣಸು ಹಾಕಿ.
ಹ್ಮ್. ಹ್ಮ್.
ಹಾಗೆ ಸ್ವಲ್ಪ ಬೆಲ್ಲ ಹಾಕಬೇಕು, ಜಾಸ್ತಿ ಅಲ್ಲ ಸ್ವಲ್ಪ. ಮತ್ತು ಕಾಯಿ ಮೆಣಸಿನ ತುಂಡು ಮಾಡಿ ಹಾಕಬೇಕು.
ಹ್ಮ್. ಹ್ಮ್.
ಅದು ಭಾರಿ ಒಳ್ಳೆ ಟೇಸ್ಟ್, ಭಾರಿ ಒಳ್ಳೆಯದಾಗ್ತದೆ.
ಖಾರ ಸಹ ಇರ್ತದೆ, ಸಿಹಿ ಸಹ ಇರ್ತದೆ.
ಹಾಂ,
ಇದು ಕಾಟು ಮಾವಿನ ಹಣ್ಣಲ್ಲ?
ಹೌದೌದು, ಕಾಟು ಮಾವಿನ ಹಣ್ಣು ಆದರೂ ಸಹ ಭಾರಿ ಸಿಹಿ ಉಂಟು. ಇದು ಹುಳಿ ಇಲ್ಲ.
ನೋಡಿ ಫ್ರೆಂಡ್ಸ್, ಈಗ ಅಪ್ಪ ಇಲ್ಲಿ ಮಾವಿನ ಹಣ್ಣಿನ ತೊಟ್ಟನ್ನು ಈ ರೀತಿ ಕಟ್ ಮಾಡಿ ತೆಗೆದು ಆಮೇಲೆ ಸೈಡಲ್ಲೆಲ್ಲ ಒಂದು ನಾಲ್ಕೈದು ಈ ರೀತಿ ಗಾಯ ಗಾಯ ಅಂತ ಚೂರಿಯಲ್ಲಿ ಭಾಗ ಮಾಡ್ತಾರೆ. ಹಾಗೆ ಆ ರೀತಿ ಮಾಡೋದ್ರಿಂದ ಮಸಾಲೆ ಎಲ್ಲ ಒಳ್ಳೆ ಅದು ಎಳ್ಕೊಂಡು ಸಖತ್ತಾಗಿರ್ತದೆ ಆಯಿತಾ, ತುಂಬ ರುಚಿಯಾಗಿರ್ತದೆ. ಈ ರೀತಿ ಒಮ್ಮೆ ನೀವು ಖಂಡಿತ ಮಾಡಿ ನೋಡಿ. ಮಾವಿನ ಹಣ್ಣನ್ನು ಮಾತ್ರ ಇದಕ್ಕೆ ಸಿಪ್ಪೆ ಸಮೇತ ಹಾಕಬೇಕು, ಸಿಪ್ಪೆ ತೆಗೆಯದೆ ಹಾಗೆ ಗೊರಟು ಮಾತ್ರ ಹಾಕಬೇಡಿ, ಸಿಪ್ಪೆ ಸಮೇತವೇ ಹಾಕುವಂಥದ್ದು. ಮಸಾಲೆಗೊಂದು ಅಂದಾಜು ನಾನೊಂದು ಎರಡರಿಂದ ಮೂರು ಹಿಡಿಯಷ್ಟು ಬ್ಯಾಡಗಿ ಮೆಣಸನ್ನು ತಗೊಂಡಿದ್ದೇನೆ ಹುರಿದದ್ದು. ಅದೇ ರೀತಿ ಹುರಿದಂಥ ಊರ ಮೆಣಸು ಬರ್ತಿ ಒಂದು ಹಿಡಿಯಷ್ಟು ತಗೊಂಡಿದ್ದೇನೆ. ಹಾಗೆ ಒಂದು ಪ್ಯಾನಲ್ಲಿ ಒಂದು ಎರಡು ಹಿಡಿಯಷ್ಟು ನೋಡಿ, ಫುಲ್ ಒಂದು ಮುಷ್ಟಿ ಅಲ್ಲ, ಒಟ್ಟು ಮಾಡಿದರೆ ಒಂದು ಮುಷ್ಟಿ ಆಗ್ಬೋದು, ಫುಲ್ ಒಂದು ಮುಷ್ಟಿ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಈ ರೀತಿ ಕೆಂಪಗೆ ಹುರಿದಿಟ್ಟಿದ್ದೇನೆ. ಹಾಗೆ ಗ್ರೈಂಡರಲ್ಲಿ ಇವಾಗ ಹುರಿದಂಥ ಬ್ಯಾಡಗಿ ಮೆಣಸು, ಅದೇ ರೀತಿ ಊರ ಮೆಣಸು, ಇದನ್ನು ಫಸ್ಟಿಗೆ ನಾನು ಗ್ರೈಂಡರಲ್ಲಿ ರುಬ್ಬಲಿಕ್ಕೆ ಹಾಕ್ತಾ ಇದ್ದೇನೆ. ಅದೇ ರೀತಿ ಇದಕ್ಕೆ ಕಾಯಿ ತುರಿ ಒಂದು ನಾಲ್ಕು ತೆಂಗಿನಕಾಯಿಯ ನಾನು ತುರಿಯನ್ನು ಹಾಕ್ತಾ ಇದ್ದೇನೆ. ಹಾಗೆ ಸ್ವಲ್ಪ ನೀರು ಹಾಕಿಬಿಟ್ಟು ರುಬ್ಕೊಳ್ತಾ ಇದ್ದೇನೆ. ಮಸಾಲೆ ಕೆಂಪಗಿರುವ ಕಾರಣ ಬ್ಯಾಡಗಿ ಮೆಣಸು ಜಾಸ್ತಿ ಹಾಕಬೇಕು. ಅದೇ ರೀತಿ ಊರ ಮೆಣಸು ಕೂಡ ಒಂದು ಹಿಡಿಯಷ್ಟು, ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಬ್ಯಾಡಗಿ ಜಾಸ್ತಿ ಹಾಕ್ಕೊಳ್ಳಿ. ಯಾಕಂದರೆ ಆಮೇಲೆ ನಾವು ಮಾವಿನ ಹಣ್ಣು ಬೇಯಿಸಬೇಕಾದ್ರೂ ಅದರ ಜೊತೆ ಕಾಯಿ ಮೆಣಸನ್ನು ಕೂಡ ಕಟ್ ಮಾಡಿಬಿಟ್ಟು ಹಾಕಲಿಕ್ಕಿದೆ. ಹಾಗೆ ಖಾರವಾಗಿದ್ದರೆ ತುಂಬ ರುಚಿಯಾಗಿರ್ತದೆ, ಕೆಂಪಗೆ ಕಲರ್ ಮಾತ್ರ ಬರಬೇಕು, ಅದು ನೆನಪಲ್ಲಿರಲಿ. ಹಾಗೆ ನಾಲ್ಕು ತೆಂಗಿನಕಾಯಿಯ ತುರಿಯ ಒಂದು ಮಸಾಲೆಯನ್ನು ಮಾಡ್ತಾ ಇದ್ದೇನೆ. ಹಾಗೆ ಈಗ ಅರ್ಧ ಮಸಾಲೆ ನುಣ್ಣಗಾದ ಮೇಲೆ ಇದಕ್ಕೆ ನಾವು ಹುರಿದಿಟ್ಟಂಥ ಉದ್ದಿನ ಬೇಳೆಯನ್ನು ಹಾಕಿದ್ದೇನೆ. ಅದೇ ರೀತಿ ನಾನಿಲ್ಲಿ ಒಂದೂವರೆ ಇಡ್ಲಿ ಬೌಲಷ್ಟು ಆಗ್ಬೋದು. ಇದು ಇಡ್ಲಿ ಬೌಲಲ್ಲ, ಸ್ವಲ್ಪ ಇಡ್ಲಿ ಬೌಲ್ಗಿಂತ ಸ್ವಲ್ಪ ದೊಡ್ಡ ಗಾತ್ರದ, ಬಟ್ ಒಂದೂವರೆ ಇಡ್ಲಿ ಬೌಲಷ್ಟು ಅದರಲ್ಲಿ ನೆನೆಸಿರುವಂಥ ಅಕ್ಕಿ ಇದೆ. ಇದು ಯಾಕಂದರೆ ನಾವು ಮನೆಯಲ್ಲಿ ಮಾಡಬೇಕಾದ್ರೆ ಅಕ್ಕಿಯನ್ನು ಹಾಕೋದು ಬೇಡ. ನಾನಿಲ್ಲಿ ನೂರು ಜನರ ಅಂದಾಜಿಗೆ ಒಂದು ನೂರೈವತ್ತರಷ್ಟು ಮಾವಿನ ಹಣ್ಣಿದೆ, ಕಾಡು ಮಾವಿನ ಹಣ್ಣು. ಹಾಗೆ ನಮಗೆ ಹೋಟ್ಲಿಗೆ ಬೇಕಾಗ್ತದೆ ಅಷ್ಟು, ಅದಕ್ಕೋಸ್ಕರ ಇಷ್ಟು ನಾನು ಅಕ್ಕಿಯನ್ನು ಇಲ್ಲಿ ನೆನೆಸಿರುವಂಥದ್ದು ಹಾಕಿದ್ದೇನೆ, ಸ್ವಲ್ಪ ದಪ್ಪ ಬರಲಿಕ್ಕೋಸ್ಕರ ಅಷ್ಟೇ. ಹಾಗೆ ಈಗ ಕಾಡು ಮಾವಿನ ಹಣ್ಣು ಎಲ್ಲ ಕೂಡ ಭಾಗ ಎಲ್ಲ ಮಾಡಿ ಆಯಿತು. ದೊಡ್ಡ ತೋಪಲ್ಲಿ ಹಾಕಿ ಅದಕ್ಕೆ ಅರ್ಧ ಮುಳುಗುವಷ್ಟು ನೀರು ಹಾಕಿದರೆ ಸಾಕು. ಮಾವಿನ ಹಣ್ಣು ಎಲ್ಲ ಫುಲ್ಲು ಮುಳುಗುವಷ್ಟು ನೀರು ಹಾಕೋದು ಬೇಡ, ಅರ್ಧವೇ ಅರ್ಧ ಮುಳುಗುವಷ್ಟು ನೀರನ್ನು ಹಾಕೊಳ್ಳಿ, ಮನೇಲಿ ಮಾಡಿದರೂ ಅಷ್ಟೇ. ಹಾಗೆ ಒಂದು ನೀವು ಮಾವಿನ ಹಣ್ಣು ಎಷ್ಟು ಸಿಹಿ ಉಂಟು ನೋಡಿ, ಅದಕ್ಕೆ ಸಿಹಿ ಅನುಗುಣವಾಗಿ ಬೆಲ್ಲ ಹಾಕಿ. ನಾನು ಇಷ್ಟು ಮಾವಿನ ಹಣ್ಣಿಗೆ ನೂರೈವತ್ತಕ್ಕೆ ಸಾಧಾರಣ ಒಂದು ಎಂಟು ತುಂಡು ಆಣಿ ಬೆಲ್ಲ ಹಾಕಿದ್ದೇನೆ. ಹಾಗೆ ರುಚಿಗೆ ತಕ್ಕ ಕಲ್ಲುಪ್ಪನ್ನು ಹಾಕಿದ್ದೇನೆ, ಒಂದು ನಾಲ್ಕು ಹಿಡಿಯಷ್ಟು ಹಾಕಿದ್ದೇನೆ. ಹಾಗೆ ಒಂದು ಹದಿನೈದರಿಂದ ಇಪ್ಪತ್ತಿಲ್ಲಿ ಹಸಿಮೆಣಸನ್ನು ಒಂದು ಹಸಿಮೆಣಸನ್ನು ಮೂರು ಮೂರು ಭಾಗದಾಗೆ ಈ ರೀತಿ ಮಾಡಿ ಹಾಕಿದ್ದೇವೆ. ಇಲ್ಲಿ ಖಾರವಾಗಿದೆ ಮೆಣಸು ಕೂಡ. ಹಾಗೆ ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಕೂಡ ಮಿಕ್ಸ್ ಆಗಿ ಚಂದ ಒಂದು ಕುದಿ ಬರಬೇಕು. ಇದು ಕುದಿ ಬರಲಿಕ್ಕೆ ಒಳ್ಳೆ ಒಂದು ಟೇಸ್ಟ್ ಚಂದ ಬರ್ತದೆ. ಹಾಗೆ ಎಷ್ಟು ಕುದಿಸ್ತೀರಾ ಅಷ್ಟು ಒಳ್ಳೆಯದು, ಒಳ್ಳೆ ಬೇಯಬೇಕು. ಮತ್ತು ಹಾಗೆ ಒಂದು ಒಳ್ಳೆ ಕುದಿ ಬರ್ತಾ ಇರಲಿ, ಮಾತ್ರ ತಳ ಹಿಡಿಯದಾಗೆ ಮಿಕ್ಸ್ ಮಾಡಿಕೊಳ್ಳಿ. ಕುದಿ ಇಡಬೇಕಾದ್ರೆ ಒಮ್ಮೆ ಎಲ್ಲವನ್ನು ಹಾಕಿ ಚಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದು ಕುದಿ ಬರಲಿ. ನೋಡಿ, ಈ ರೀತಿ ಕುದಿ ಬರ್ತಾ ಇದೆ. ಇವಾಗ ನಾವು ಮಾಡಿರುವಂಥ ಮಸಾಲೆ ಯಾವ ರೀತಿ ಅಂತ ಟೆಕ್ಸ್ಚರ್ ಇರಬೇಕಂತ ಹೇಳಿದರೆ, ತುಂಬ ನುಣ್ಣಗೆ ಸಹ ಅಲ್ಲ, ತುಂಬ ತರ್ತರಿ ಸಹ ಅಲ್ಲ, ಹಾಗೆ ಮೀಡಿಯಮ್ ಕೋರ್ಸ್ ಮಸಾಲ ಇರುತ್ತೆ, ತುಂಬ ನುಣ್ಣಗೆ ಸಹ ಇರುವುದಿಲ್ಲ. ಹಾಗೆ ಈ ಮಸಾಲೆಯನ್ನು ಈಗ ನಾಲ್ಕು ತೆಂಗಿನಕಾಯಿಯಲ್ಲಿ ಮಸಾಲೆ ಹಾಗೆ ಇಷ್ಟು ಮೆಣಸನ್ನು ಹಾಕಿ ರುಬ್ಬಿರುವಂಥ ಮಸಾಲೆಯನ್ನು ಹಾಕಿ ಚೆಂದ ಮಾಡಿ ಒಂದು ಕುದಿ ಬರಬೇಕು. ಸರೀ ಕುದಿ ಬರಬೇಕು ಮಸಾಲೆ ಅದರಲ್ಲಿ, ಯಾಕಂದರೆ ನಾವು ಸಿಪ್ಪೆ ಸಮೇತ ಗಾಯ ಹಾಕಿ ಮಾವಿನ ಹಣ್ಣನ್ನು ಮಾಡಿ ಇದರಲ್ಲಿ ಹಾಕಿರುವಂಥದ್ದಲ್ವ. ಹಾಗೆ ಮಸಾಲೆ ಎಲ್ಲ ಎಳ್ಕೊಂಡು ಸಣ್ಣ ಉರಿಯಲ್ಲೂ ದೊಡ್ಡ ಉರಿಯಲ್ಲೂ ಫ್ಲೇಮಲ್ಲಿ ಮಾಡಿ, ಹಾಗೆ ಗ್ಯಾಸನ್ನು ಆ ರೀತಿ ಮಾಡಿ ಚೆಂದ ಒಂದು ಬೇಯಿಸ್ಕೊಳ್ಳಿ ಇದು. ಹಾಗೆ ಮಸಾಲೆಯಲ್ಲಿ ಕೂಡ ಮಾವಿನ ಹಣ್ಣು ಚೆಂದ ಬೇಯಬೇಕು. ಈ ರೀತಿ ಕುದಿ ಬರ್ತಾ ಇರುವಾಗ ಇದಕ್ಕೊಂದು ಸಾಸಿವೆ ಕರಿಬೇವಿನ ಒಗ್ಗರಣೆ ಹಾಕಿದರೆ ಆಹಾ ಸಕ್ಕತ್ತಾಗಿರ್ತದೆ. ಬೆಳ್ಳುಳ್ಳಿ ಒಗ್ಗರಣೆ ಕೂಡ ಹಾಕ್ಬೋದು, ನಿಮಗೆ ಯಾವುದು ಇಷ್ಟ ಅದನ್ನು ಹಾಕ್ಕೊಳ್ಳಿ. ಹಾಗೆ ನಾನಿಲ್ಲಿ ಸಾಸಿವೆ ಕರಿಬೇವಿನ ಒಗ್ಗರಣೆಯನ್ನು ಹಾಕಿದ್ದೇನೆ. ನಮ್ಮ ಸಕ್ಕತ್ತಾದ ಕಾಡು ಮಾವಿನ ಹಣ್ಣಿನ ಗಸಿ, ನಮ್ಮ ಮಂಗಳೂರಿಗಿನವರಿಗೊಂದು ಮಳೆ ಬಂದರೆ ಎಲ್ಲ ಕಾಡು ಮಾವಿನ ಹಣ್ಣಿನ ಒಂದು ಹಬ್ಬವೇ ಹಬ್ಬ ಅಂತ ಹೇಳ್ಬೋದು. ಗಾಳಿ ಮಳೆ ಬಂದಾಗ ಮಾವಿನ ಮರದ ಕೆಳಗಡೆ ಎಷ್ಟು ಮಂದಿ ಓಡಿ ಕಾಡು ಮಾವಿನ ಹಣ್ಣನ್ನು ಹೆಕ್ಕಿಕೊಂಡು ಮನೆಗೆ ತರ್ತೀರಿ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಓಕೆ, ಇಷ್ಟು ಸಖತ್ತಾಗಿರುವಂಥ ಗಸಿಗೆ ಬಾಯ್ಲ್ಡ್ ರೈಸು ಆಗುತ್ತೆ, ವೈಟ್ ರೈಸು ಆಗುತ್ತೆ. ಹಾಗೆ ನಮ್ಮ ಹೋಟೆಲಲ್ಲಿ ಇವತ್ತು ಮಾವಿನ ಹಣ್ಣಿನ ಗಸಿ. ನಮ್ಮ ವಿಜಯ ದಿನೇಶ್ ಶೆಣೈ ಅವರು ಬಂದು ನನಗೆ ಕೈಗೆ ಶೇಕ್ ಹ್ಯಾಂಡ್ ಮಾಡಿ ಹೋದರು. ಸೂಪರ್ ಆಗಿತ್ತು, ನಿಮ್ಮ ಕೈ ರುಚಿ ಅಂತೂ ತುಂಬ ಅದ್ಭುತವಾಗಿತ್ತು ಅಂತ ಹೇಳಿದರು. ಹಾಗೆ ಹೀಗೇ ಇರಲಿ ಅಂತೇಳಿ ನನಗೆ ಶೇಕ್ ಹ್ಯಾಂಡ್ ಮಾಡಿ ಹೋದರು. ಮಾವಿನ ಹಣ್ಣಿನ ಈ ರೀತಿ ಗಸಿ ಮಾಡಿದರೆ ನೀವು ಮೂರು ದಿನ ಇಟ್ಟರು ಏನಾಗೋದಿಲ್ಲ, ಬಿಸಿ ಮಾಡ್ತಾ ಇದ್ದರೆ ಆಯಿತು ದಿನಕ್ಕೊಮ್ಮೆ. ಮಳೆಗಾಲದಲ್ಲಿ ಇದು ಭಾರಿ ಒಳ್ಳೆಯದು. ಮಾವಿನ ಹಣ್ಣಿನ ಗಸಿ ಮಾಡೋದು, ಊಟ ಮಾಡೋದು, ಗಸಿ ಮಾಡೋದು, ಊಟ ಮಾಡೋದು. ಒಳ್ಳೆ ಮಳೆ ಬರ್ತಾ ಇರಬೇಕು, ಬಿಸಿ ಬಿಸಿ ಈ ರೀತಿ ಊಟ ಮಾಡ್ತಾನೇ ಇರಬೇಕು. ಒಂದು ಸೇರಾದರೂ ಅನ್ನ ಒಬ್ಬರು ಒಮ್ಮೆ ಊಟ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ವೈಟ್ ರೈಸ್ ಇತ್ತು, ವೈಟ್ ರೈಸಲ್ಲಿ ಮಾವಿನ ಹಣ್ಣಿನ ಗಸಿ ತುಂಬ ಕಲರ್ಫುಲ್ ಆಗಿ ಕಾಣುತ್ತೆ, ಹಾಗೆ ಊಟಕ್ಕೂ ಚೆನ್ನಾಗಿರುತ್ತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನೋಡಿ, ಹೋಟೆಲ್ನ ಮೆನು ಈ ರೀತಿ ಇತ್ತು ಇವತ್ತು. ಮಾವಿನ ಹಣ್ಣಿನ ಗಸಿ, ದಾಳಿದೋವೆ, ಹಾಗೆ ಟೊಮೆಟೊ ತೆಳ್ಳಗೆ ತಿಳಿ ಸಾರು, ಮಜ್ಜಿಗೆ, ಅದೇ ರೀತಿ ಪಡವಲಕಾಯಿ ಉಪ್ಕರಿ, ಕೋಸಂಬರಿ, ಉಪ್ಪಿನಕಾಯಿ, ಮಜ್ಜಿಗೆ, ಮೆಣಸು. ಫ್ರೆಂಡ್ಸ್, ಖಂಡಿತವಾಗಿ ವಿಡಿಯೋ ಇಷ್ಟ ಆಗಿದ್ದಲ್ಲಿ Kinis Vasari ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸರ್ಚ್ ಕೊಟ್ಟರೆ ಆಯಿತು, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ಲೈಕನ್ ಇರುತ್ತೆ, ಅದನ್ನು ನೀವು ಕ್ಲಿಕ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ ಅಂತ ಹೇಳ್ತಾ ಸಪೋರ್ಟ್ ಮಾಡಿರುವಂಥ ಪ್ರತಿಯೊಬ್ಬರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ವೀಡಿಯೋವನ್ನು ಸ್ಟಾಪ್ ಮಾಡ್ತಾ ಇದ್ದೇನೆ. Okay, thank you, take care, bye.